ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯ ಇರಬೇಕು. ಯಾಕಂದ್ರೆ ಆರೋಗ್ಯ ಕೆಟ್ಟರೆ ಯಾತಕ್ಕೂ ಬೇಡ. ಇವಾಗಿರೋ ಸ್ಥಿತಿ, ನಮ್ಮ ಅಪ್ಪಾಜಿ ಸ್ಥಿತಿ ನೋಡಿದರೆ ನನಗೆ ಆರೋಗ್ಯ ಯಾರಿಗೂ ಆರೋಗ್ಯ ಕೆಡಬಾರ್ದು, ಆರೋಗ್ಯ ಇರಬೇಕು. ಯಾಕಂದರೆ ನಾವು ಯಾವುದಕ್ಕೂ ಹಠ ಮಾಡಬಾರ್ದು. ಬೀಡಿ ಸಿಗರೇಟ್ ಸೇದಬಾರ್ದು, ಕುಡಿಯೋದು ಚಟಗಳು ಅವ್ಯಾವು ಇರಬಾರ್ದು. ನಮ್ಮ ಅಪ್ಪಾಜಿ ಕುಡಿಯೋದು ಪಡೆಯೋದು ಏನಿಲ್ಲ, ಬಿದ್ದಿತ್ತು, ಬೆಡ್ ರಿಡನ್ ಇತ್ತು. ಇದು ಚಿತ್ರದುರ್ಗದ ಜಿಲ್ಲಾ ಹಾಸ್ಪಿಟ್ಲ್ ಎಂಟ್ರಿ. ಇದು ಚಿತ್ರದುರ್ಗ ಜಿಲ್ಲಾ ಹಾಸ್ಪಿಟ್ಲು. ಇಲ್ಲಿರೋ ಪೇಷಂಟ್ಗಳು ನರಕ ಯಾತನೆ ನೋಡೋಕ್ಕಾಗಲ್ಲ ಎಮರ್ಜೆನ್ಸಿ ವಾರ್ಡ್ನಾಗಂತೂ. ನಮ್ಮ ಅಪ್ಪಾಜಿ ಎಮರ್ಜೆನ್ಸಿ ವಾರ್ಡ್ನಾಗ ಇರೋದು. ನಾವು ಬೀಡಿ ಸೇದಿ ಸೇದಿ ಊಟ ಮಾಡ್ದಂಗೆ ಬೀಡಿ ಸೇದಿ ಸೇದಿ ಗ್ಯಾಸ್ಟ್ರಿಟಿಸ್ ಆಗಿ ಹೈಪರ್ ಅಸಿಡಿಟಿ ಆಗಿ ಹೊಟ್ಟೆ ಫುಲ್ ಫುಲ್ ಊದ್ಕೊಂಡು, ಮತ್ತು ಕಾಲು ಮೊದಲೇ ಸರ್ಜರಿ ಆಗಿದ್ವ ಎರಡು ಕಾಲು ಸೆಲ್ಯುಲೈಟಿಸ್ ಆಗೈತೆ, ಲೆಫ್ಟ್ ಸೈಡ್ ಸೆಲ್ಯುಲೈಟಿಸ್ ಆಗೈತೆ. ಅದು ಇವಾಗ ಬೆಡ್ ರಿಡನು, ಎಮರ್ಜೆನ್ಸಿ ವಾರ್ಡ್ ಇದು. ನಮ್ಮ ತಂದೆ ಇರೋದು ಇದೇ ವಾರ್ಡ್ನಲ್ಲಿ, ನಮ್ಮ ತಾಯಿಯರು ಇಲ್ಲಿದ್ದಾರೆ. ಇಲ್ಲಿ ಪೇಷಂಟ್ಗಳು ನೋಡಬಾರ್ದು, ನೋಡೋಕ್ಕಾಗೋದಿಲ್ಲ ನನ್ನ ಕಣ್ಣಿಂದ. ಯಾರಿಗೂ ಈ ಥರ ಆರೋಗ್ಯ ಕೆಡಬಾರ್ದು, ಯಾರಿಗೂ ಈ ಥರ ನರಕ ಯಾತನೆಯೇ ಬೇಡ. ಇದು ಇದು ನರಕ ಯಾತನೆ. ಇಲ್ಲಿ ಡಾಕ್ಟರ್ಸ್ ಬೇಗ ಬರೋದಿಲ್ಲ. ಇವತ್ತು ಬಂದೇ ಇಲ್ಲ ನಮ್ಮ ಅಪ್ಪಾಜಿ ನೋಡೋಕ್ಕೆ. ಇವತ್ತು ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದೇ ನಮ್ಮ ಅಪ್ಪಂದು ಬೆಡ್. ಇದು ನೋಡ್ರಿ, ನಮ್ಮ ಅಪ್ಪನ ಸ್ಥಿತಿ ನೋಡ್ರಿ ಹೆಂಗೈತೆ. ಹೊಟ್ಟೆ ಊದೈತೆ, ಆಕ್ಸಿಜನ್ ಹಾಕಿದ್ದಾರೆ, ಓಟು ಹಾಕಿದ್ದಾರೆ. ಮತ್ತು ಸೇಬೆಹಣ್ಣಿಂದ ಏನಾದರೂ ತಂದು ಕೊಡು ಅಂತ ಕೇಳ್ತೈತೆ. ಇವಾಗ ಜ್ಯೂಸ್ ತರಕ್ಕೆ ಹೋಗ್ತೀನಿ. ಅದು ಏನಾದರೂ ಕುಡಿಸಿದ್ರು ವಾಮಿಟ್ ಆಗುತ್ತೆ, ಕೇಳಲ್ಲ. ಇವಾಗ ಸೇಬೆಹಣ್ಣಿನ ಜ್ಯೂಸ್ ಮಾಡ್ಕೊಂಬಂದು ಕುಡಿಸ್ತೀನಿ, ನೋಡೋಣ ಏನು ಮಾಡ್ತೀವಿ. ಮತ್ತು ನನಗೆ ಅದು ನಮ್ಮ ಅಪ್ಪಾಜಿಗೆ ನಾನ್ ವೆಜ್ ಅಂದರೆ ಭಾಳ ಇಷ್ಟ. ಹೆಂಗೆ ಮಾಡುತ್ತೆ ಇವಾಗಲೇ ಬೆಡ್ ರಿಡನ್ ಇದ್ದು ವಾಮಿಟ್ ಆಗ್ತೈತೆ. ಹಂಗಾದ್ರೂ ನನಗೆ ಏ ಕಬಾಬ್ ತಂದು ಕೊಡಮ್ಮ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಾನು ಒಟ್ಟಾರೆ ಇವಾಗ ಸೆಬೆಹಣ್ಣಿನ ಜ್ಯೂಸ್ ಮಾಡಿಸ್ಕೊಂಡು ಬಂದು ಕುಡಿಸ್ತೀನಿ, ನೋಡೋಣ. ವಾಮಿಟ್ ಆದರೆ ಮತ್ತೆ ನೀರು ಕೊಟ್ರೂ ವಾಮಿಟ್ ಆಗುತ್ತೆ, ಯಾಕಂದರೆ ಹೊಟ್ಟೆ ಸ್ವೆಲ್ಲಿಂಗ್ ಬಂದೈತೆ ಒಂದು ಸ್ವಲ್ಪ. ಇನ್ನು ಎಚ್ ಬಿ ಎಲ್ಲ ಕರೆಕ್ಟಾಗೈತೆ. ಇದು H B A one C blood sugar ಬ್ಲ ಶುಗರ್ ಟೆಸ್ಟನ್ನು ಮಾಡಿಸಿದ್ದಾರೆ. H B A one C five point five ಐತೆ. ಮತ್ತು ಎಚ್ ಬಿ ಲೆವೆಲ್ ಬಂದುಬಿಟ್ಟು ಲೆವೆನ್ ಪಾಯಿಂಟ್ ಟೆನ್ ಐತೆ, ಏಯ್ಟ್ ಐತೆ, ಲೆವೆನ್ ಪಾಯಿಂಟ್ ಏಯ್ಟು. ಇವಾಗ ಏನಂದರೆ ಅಬ್ಡಮಿನಲ್ ಸ್ಕ್ಯಾನ್ ಹೇಳಿದ್ದಾರೆ, ಎಕ್ಸ್ರೇ ಹೇಳಿದ್ದಾರೆ. Thank you, thank you so much.